Bhuvanam Gaganam ಶಿವನೇ ಶರಣಂ. ಯೂನಿಕ್ ಆಗಿ ನಿಂತ್ಕೊಂಡಿದ್ದ ಹಾಡು ನಮ್ಮ Appu ಅವರ ಆಕ್ಟ್ ಮಾಡಿದಂಥ ಹಾಡು. ತನನಂ ದರರಂ ದರರೇ ರರರಂ.
ತನನನನಾನನಾ ನನನನನಾನನಾ ತನನನನನಾ.
ಹಸಿರನು ಕಾಯಲು ಹಸಿರನು ನೀಡಿದ. ಸರ್, ಎಕ್ಸ್ಕ್ಯೂಸ್ ಮೀ ನಮ್ಗೆ ಎಷ್ಟು ಸಕ್ಸಸ್ಫುಲ್ ಆಯಿತು. ಇದಾದ್ಮೇಲೆ ನನಗೆ ಸ್ಪೆಷಲ್ ಆಗಿ ಇವತ್ತಿಗೂ ಯೂನಿಕ್ ಆಗಿ ನಿಂತ್ಕೊಂಡಿದ್ದ ಹಾಡು ನಮ್ಮ Appu ಅವರ ಆ್ಯಕ್ಟ್ ಮಾಡಿದಂಥ ಹಾಡು ವಂಶಿ ಸಿನಿಮಾದಲ್ಲಿ. ಅದು ಸೋಹಂ ಚಕ್ರವರ್ತಿ ಸಿಂಗರ್, ಇವ್ರು ಹಾಡಬೇಕು ಅಂತ ನಿಮ್ಗೆ ಹೇಳಿ ನೀವು ಕಂಪೋಸ್ ಮಾಡ್ಬಿಟ್ಟಿದ್ರಿ. ತನನಂ ದರರಂ ದರರೇ ರರರಂ. ನಮ್ಮಲ್ಲಿ ಕನ್ನಡದಲ್ಲಿ ಅಮ್ಮಿಂದ ಎಂಡ್ ಆಗಲ್ಲ,
ಇಲ್ಲ ಇಲ್ಲ ಇಲ್ಲ,
ಅದು ಸಂಸ್ಕೃತಲ್ಲೇ ಎಂಡ್ ಆಗೋದು.
ಹೌದು.
ಏನಪ್ಪ ಮಾಡೋದು, ಆ ಸೌಂಡಿಂಗ್ ಬರಲಿಲ್ಲ ಅಂದ್ರೆ ಆ ಹಾಡಿಗೆ ಅಷ್ಟು ಇದು ತೂಕ ಬರಲ್ಲ. ಆ ಸೌಂಡ್ ಮಾಡಕ್ ಹೋಯ್ತು ಅಂದ್ರೆ ಅದು ಕನ್ನಡ ಅನ್ಸ್ಕೊಳ್ಳಲ್ಲ. That's a challenge which I faced.
Challenge.
And Raghanna ಅಂದ್ರೆ ಅವರು ನನ್ನ ಅವ್ರ ಕಂಪನಿಯಲ್ಲಿ ಕೆಲಸ ಮಾಡಿದ್ದೀನಲ್ಲ, they are very particular about everything.
S.
ಅದು ಮ್ಯೂಸಿಕ್ ಆಗಲಿ, ಲಿರಿಕ್ ಆಗಲಿ, each and every line should be ಇನ್ನೊಂದು ಒಂದು ಫೀಲಲ್ಲಿ ಇರಬೇಕು. So I wrote other songs also. ಇದರಲ್ಲಿ ಏನಾಯಿತು ಇದೆಲ್ಲ ಅಂಡ್ ಬೇರೆ ಸಾಂಗ್ ಎಲ್ಲ, ಆಕಾಶಲ್ಲೂ ಇನ್ನೊಂದು ಹಾಡು ಬರೆದೆ. ಇದರಲ್ಲಿ ನನಗೆ ಏನು ಮಾಡೋದು ಗೊತ್ತಾಗಿಲ್ಲ. ನೀವು ಅದರಲ್ಲಿ ಏನು ಆ ಸಂಗೀತದ ಫಲಕುಗಳೆಲ್ಲ ಇದೆ ಇಲ್ಲೆಲ್ಲ.
ತನನನನಾನನಾ ನನನನನಾನನಾ ತನನನನನಾ.
ಉಸಿರನ್ನು ಕಾಯಲು ಹಸಿರನ್ನು ನೀಡಿದ ಅದೆಲ್ಲ ಅದು ಭಾಳ.
Bhuvanam Gaganam, you tell.
ಅದಾದ್ಮೇಲೆ ಅದು ತನನಂ ತನನಂ ಅಂತಿದ್ ಏನು ಮಾಡೋದಂತ ಬರದೆ, Bhuvanam Gaganam ಶಿವನೇ ಶರಣಂ. ಶಿವನೇ is Kannada, Sharanam also Kannada. Sharanu Sharanam Akhilam Nikhilam. It sound should be like big. Immediately I will come to Kannada.
Kannada.
ಅದು ಇಮಿಡಿಯೇಟ್ ಆಗಿ ಅಖಿಲಂ ನಿಖಿಲಂ ಶಿವನೇ ಶರಣಂ, ಹಸಿರನು ಕಾಯ ಉಸಿರನು ಕಾಯಲು ಹಸಿರನು ನೀಡಿದ, ಇದು ಈ ತರ.
ಹ್ಮ್
ಸೊ ಅದು ಇವತ್ತಿಗೂ ಆ ಹಾಡನ್ನ ರೆಫರ್ ಮಾಡ್ತಾರೆ ಸರ್, Bhuvanam Gaganam ತರ ಒಂದು.
ಹ್ಮ್
ಈಗ ಒಂದು ಹಾಡು, ಒಂದು ಸಿನಿಮಾ Bhuvanam Gaganam ಟೈಟ್ಲಲ್ಲಿ ಒಂದು ಸಿನಿಮಾನೂ ಆಯ್ತು, ಒಂದು 25 ದಿವಸ ಹೋಯ್ತು ಇತ್ತೀಚೆಗೆ.
<laughs>
ಜಸ್ಟ್ ಅದು ಇದಿದೆ ನನ್ನ ಹತ್ರ ಮೂಮೆಂಟ್ ಇದೆ.
ಹ್ಮ್
ಸೊ ತುಂಬಾ ಹಾಡುಗಳು ಟೈಟ್ಲ್ ಆಯ್ತು. ಪ್ರೀತಿ ಏಕೆ ಭೂಮಿ ಮೇಲಿದೆ, ಅದನ್ನು ಒಂದು ಟೈಟ್ಲ್ ಮಾಡೋದು ಪ್ರೇಮ್, ನಾನೇ ಬರೆದ ಲೈನ್ಸ್ನ ಟೈಟ್ಲ್ ಆಯ್ತು.
ನಾವೇ. ಹ್ಮ್ ಹ್ಮ್
ಇವಾಗ Bhuvanam Gaganam ಟೈಟ್ಲ್ ಆಯ್ತು.
ಹ್ಮ್
ಈ ಥರ ಆಗುತ್ತೆ. ಈ ಥರದೊಂದು ಕಾಂಬಿನೇಷನ್ನು ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ನೀವು ಇನ್ನೂ ಜಾಸ್ತಿ ಮಾಡಬೇಕು ಅಂತ ನನ್ನ ಆಸೆ. ಕನ್ನಡದಲ್ಲಿ ಇನ್ನಷ್ಟು ಹೆಚ್ಚು ಸಿನಿಮಾಗಳು ನಮ್ಮ ಕಾಂಬಿನೇಷನಲ್ಲಿ ಒಂದು ಪ್ಯೂರ್ಲಿ ಈಗ 23 ವರ್ಷಗಳ ನಂತರ ಒಂದು ಇನ್ನೊಂದು ಲವ್ ಸ್ಟೋರಿ. ನಾವು ಒಂಚೂರು ಮಾಗಿದ್ದೀವಿ 23 ವರ್ಷಗಳ ಹಿಂದೆ ಇದ್ದ ಇದು ಬ್ರೈನು ಈಗ ಒಂಚೂರು ಮಾಗಿದೆ ಡೆಫಿನೆಟ್ ಆಗಿ ಎಕ್ಸ್ಪೀರಿಯನ್ಸ್ ಎಲ್ಲದರ ಮೂಲಕ.
ಹೌದು. ಹ್ಮ್ ಹ್ಮ್ ಯಾ,
ಆದರೂ ಕೂಡ ಅಷ್ಟೇ ಯೂತ್ಫುಲ್ ಆಗಿ ಮಾಡಬೇಕು, ಅದೇ ಚಾಲೆಂಜ್.
ಯೂತ್ಫುಲ್ ಆಗಿ ಮಾಡಬೇಕು. ನಾವು ರೆಡಿ.
ನಾವು ರೆಡಿ ಸರ್, ಎವರ್ ರೆಡಿ, ಇಬ್ರು ಎವರ್
ಈಗ ಪ್ರೊಡ್ಯೂಸರ್ಸ್ ಯಾರು, request any producer, take both of us combination, will make another Excuse Me.
combination 100% sure shot, no doubt.
Yes. Operation Sindoor, Sindoor, Sindoor.
ಕೆಡುಕರ ಬಲಿ ಹಾಕೋ ಬಲಿಪೀಠ ನಮ್ಮ ಗುಣಧರ್ಮ, ಕಟುಕರ ನೆಲೆಯೆಲ್ಲ ಭಸ್ಮಾನೆ ಇದು ನಮ್ಮ ಧರ್ಮ.